ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಜಯನಗರ ಜಿಲ್ಲೆ ಅಂದ್ರೆ ಹೊಸಪೇಟೆಯಲ್ಲಿದ್ದೀನಿ. ಇಲ್ಲಿ ಏನಪ್ಪಾ ಅಂತ ಹಂಪಿ ಹಗ್ಗೋ ಅಂತಂತ ಒಂದು ಕಂಪನಿಯಲ್ಲಿದ್ದೀನಿ. ಇಲ್ಲೇನಂದ್ರೆ ಸಾಕಷ್ಟು ರೈತರಿಗೆ ಅದು ಇವತ್ತಿನ ಯಾಂತ್ರಿಕ ಯುಗದಲ್ಲಿ ಬೇಕಾಗುವಂಥ ಈ ಥರ ಇಕ್ವಿಪ್ಮೆಂಟ್ಸ್ಗಳೆಲ್ಲ ಸಿಗ್ತವು. ಅದರಲ್ಲಿ ಸ್ಪೆಷಲ್ ಆಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ನಾನು ನಿಮ್ಗೆ ತೋರಿಸ್ಬೋದು. ಇಲ್ಲಿ ಅಂದ್ರೆ ಸ್ಪ್ರೇ ಮಾಡಲಿಕ್ಕೆ ಒಂದು ಪಂಪ್ ನಾವು ಯಾವ ಥರ ಬೇಕಾ ಆ ಥರ ನಾವು ಈ ಥರ ಯೂಸ್ ಮಾಡ್ಬೋದು. ಅದು ಎಲ್ಲಿ ನಮ್ಮ ಹೊಲದ ತೋಟದಲ್ಲಿ ನಾವು ಬಳಸ್ಬೋದು. ಇದು ಯಾವ ಥರಪ್ಪ ಅಂದ್ರೆ 50 ಮೀಟ್ರ್ ವಯರ್ ಐತಿ ನೋಡ್ರಿ. ನಾವು ಇವತ್ತು ಏನಾರ ಬ್ಯಾಕ್ ಪಂಪ್ ಸ್ಪ್ರೇ ಮಾಡ್ಬೇಕಪ್ಪ ಅಂತಂದ್ರೆ 20 ಲೀಟ್ರ್ ಟ್ಯಾಂಕ್ ಸುಮಾರು 3 ಸರಿ ಹೋಗಿ ಸ್ಪ್ರೇ ಮಾಡಿದ್ರೆ ಅಂದ್ರೆ ನಾವು ಒಂದು ಎಕರೆಗೆ 5ರಿಂದ 6 ಪಂಪ್ ಸ್ಪ್ರೇ ಮಾಡ್ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಇದು ಕೇವಲ ಒಂದು ಸರಿ ಅಂದ್ರೆ ಇದು 50 ಲೀಟ್ರ್ ಹಿಡಿಯುವಂಥ ಟ್ಯಾಂಕ್, 50 ಲೀಟ್ರ್ ಹಿಡಿಯೋ ಟ್ಯಾಂಕ್. ಇದನ್ನ ಒಂದು ಸರಿ ಸ್ಪ್ರೇ ಅಂದ್ರೆ ಅದು ಬ್ಯಾಕ್ ಪಂಪ್ ಹಾಕೊಂಡು ಹೋಗಿ 3 ಸರಿ ಹೊಡೆಯೋದಷ್ಟೇ, ಇದನ್ನ ಒಂದು ಸರಿ ನೀರು ತುಂಬಿಕೊಂಡು ಹೋಗಿ ಸ್ಪ್ರೇ ಮಾಡೋದಷ್ಟೇ. ಮತ್ತು ಈಸಿಯಾಗಿ ನಾವು ಹೆಂಗಾರ ತೊಳ್ಕೊಂಡು ಹೋಗ್ಬೋದು ಅದು ನಮ್ಮ ಹೊಲದಲ್ಲಿ. ಆಮೇಲೆ ಇದು ಸ್ಪೆಷಲ್ ಆಗಿ ಏನಪ್ಪ ಅಂದ್ರೆ 1, 1.5 ಲೀಟ್ರ್ ಪೆಟ್ರೋಲ್ ಹಿಡಿಯುತ್ತೆ. ಇದು ಏನಾಗುತ್ತೆ, 1 ಎಕರೆಯಿಂದ 2 ಎಕರೆ ಇಂತೂ ಹೆಚ್ಚಿಗೆ ನಾವು ಸ್ಪ್ರೇ ಮಾಡ್ಬೋದು. ಅದು ನಾವು ಯಾವ ಥರ ಸ್ಪ್ರೇ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ. 2 ಎಕರೆ 3 ಎಕರೆವರೆಗೆ ಅದು ಸ್ಪ್ರೇ ಮಾಡ್ಬೋದು. ಜೊತೆಗೆ 50 ಮೀಟ್ರ್ ಒಳ್ಳೆ ಕ್ವಾಲಿಟಿಯ ಒಂದು ಪೈಪು. ಇದು ಏನಪ್ಪ ಅಂತಂದ್ರೆ ನಾವು ಒಂದು ಸರಿ ಏನಾದರೂ ಒಬ್ಬರೇ ಒಬ್ರು ಅಂದ್ರೆ ಒಂದು ಸ್ಪ್ರೇ ಮಾಡ್ಬೇಕಂದ್ರೆ 2 ಅಥವಾ 3 ಜನ ಬೇಕಾಗುತ್ತೆ. ಆದ್ರೆ ಇದಕ್ಕೇನಾದ್ರೂ ನಾವು ನೀರು ತುಂಬಿಕೊಂಡು ಹಿಂಗೆ ತೊಳ್ಕೊಂಡು ಹೋಗಿ ಈಸಿಯಾಗಿ ಒಂದು ಹತ್ರ ನಿಲ್ಸ್ಕೊಂಡು 50 ಮೀಟ್ರ್ವರೆಗೆ ನಾವು ಸ್ಪ್ರೇ ಮಾಡಿಕೊಂಡು ಮತ್ತೆ ಮುಂದೆ ಹೋಗಿ ನಾವು ಮತ್ತೆ ನಾವು ಏನು ಮಾಡ್ಬೋದು, ಸ್ಪ್ರೇ ಮಾಡ್ಬೋದು. ಅಂದ್ರೆ ಒಬ್ಬೇ ಒಬ್ಬ ಮನುಷ್ಯ ಸುಮಾರಾಗಿ ಒಂದು 5ರಿಂದ 10 ಎಕರೆ ಹೊಲ ನಾವು ಸ್ಪ್ರೇ ಮಾಡ್ಬೋದು. ಅಂದ್ರೆ ಇವತ್ತು ಆಳಿನ ಸಮಸ್ಯೆಗೆ ಪರಿಹಾರ ಅಂದ್ರೆ ಇದು ಒಂದು ಒಳ್ಳೆ ಸ್ಪ್ರೇಯರ್ ಅಂತ ಹೇಳಿ. ಇದು ಬಂದು ಬ್ರಷ್ ಕಟರ್ ಅಂತ ಹೇಳಿ. ಇದಕ್ಕೆ ಬೇಕಾದ್ರೆ ನಾವು ಈ ಥರ ವೈರ್ ಹಾಕ್ಕೊಂಡು ಅಥವಾ ಇಲ್ಲ ನಮಗೆ ಬೇಡ ಅಂತ ಹೇಳಿದ್ರೆ ಈ ಥರ ಇವನ್ನೆಲ್ಲ ಹಿಂಗೆ ಜೋಡಿಸ್ಕೊಂಡು ನಾವು ಕಳೆ ನಿರ್ವಹಣೆ ಮಾಡ್ಬೋದು. ಜೊತೆಗೆ ಒಂದು ಒಳ್ಳೆ ಯೂಸ್ಫುಲ್ ಅಂತಲೇ ಹೇಳ್ಬೋದು ರೈತರಿಗೆ. ಈಗ ನಾವು ಇದು ಸಣ್ಣ ಸಣ್ಣ ಹುಲ್ ಕಟ್ ಮಾಡೋಕ್ಕೆ ಯೂಸ್ ಮಾಡಿದ್ರೆ ಅದು ಕಳೆ ನಿರ್ವಹಣೆ ಅಂದ್ರೆ ಮೆಕ್ಕೆಜೋಳ, ಸೂರ್ಯಕಾಂತಿ ಯಾವುದೋ ಒಂದು ಬೆಳೆ ಅಂತ ಸಾಲಿನ ಸಾಲು 18 ಇಂಚು 20 ಇಂಚು ಈ ಥರ ನಾವೇನಾರ ಇದನ್ನ ಮಾಡ್ಕೊಂಡಾಗ ಅದನ್ನು ಬಳಸ್ಕೊಂಡು ನಾವು ಎಡೆಗಡ್ಡೆ ಟೈಪ್ ನಾವು ಬಳಸ್ಬೋದು. ಮತ್ತು ಈಸಿಯಾಗಿ ತಳ್ಕೊಂಡು ಹೋಗ್ಬೋದು. ಒಬ್ಬ ಹೆಣ್ಮಗಳಾಗಿರ್ಬೋದು, ಯಾರಾದರೂ ಆರಾಮಾಗಿ ಒಂದು ಸಣ್ಣ ಮಗುನ ಈ ಥರ ಉಳ್ಕೊಂಡೋಗಿ ಉಳುಮೆ ಮಾಡ್ಬೋದು. ಇದು ಒಂದು ರೀತಿ ರೈತರಿಗೆ ಯೂಸ್ಫುಲ್ ಆಗಂತ ಒಂದು ಮಿಷನ್. ಅದೇ ರೀತಿ ಇನ್ನೊಂದು ನಾನು ನಿಮ್ಗೆ ತೋರಿಸ್ತೀನಿ. <clears throat> ಒಂದು ದೊಡ್ಡ ಟ್ಯಾಕ್ಟ್ರಿ ಕೆಲಸ ಮಾಡೋಂಥದ್ದು, ಒಂದು ದೊಡ್ಡ ಟ್ಯಾಕ್ಟ್ರಿ ಅಂಥದನ್ನು ಒಂದು ಸಣ್ಣ ಬೇಬಿ ವೀಡರ್ ಅಂತ. ಇದು ಹೆಂಗೆ ಪವರ್ ವೀಡರ್ ಹಾಗೆ ಬೇಬಿ ವೀಡರ್ ಇದು ಬಂದು ತೋರಿಸ್ಬರ್ರಿ.
ಇದು ಒಂದು ಈ ಸಾಲಿನ ನೋಡ್ರಿ, ಇದು ಕಲ್ಟಿವೇಟರ್ ಮಾಡಲಿಕ್ಕೆ 24 ಇಂಚ್ ಅಂದ್ರೆ 2 ಅಡಿ, 2 ಅಡಿ. ಆಮೇಲೆ ಇದನ್ನ ಹರ್ಲಿಕ್ಕೆ ಯೂಸ್ ಮಾಡೋದಂದ್ರೆ ಅಲ್ಲಿ ಕುಂಟಿ ಇಟ್ಕೋಬಹುದು. ಜೊತೆಗೆ ಈ ತರ ಬೋದೆರ್ಸ್ಕೊಳಕಂದ್ರ ಈ ತರ ನಾವು ಇವನು ಬಳಸ್ಬೋದು. ಈ ತರ ಜೊತೆಗೆ ಕಲ್ಟಿವೇಟರ್ ಈಸಿಯಾಗಿ ನಾವು ಒಂದು ದೊಡ್ಡ ಟ್ಯಾಕ್ಟ್ರಿ ಮಾಡೋದಂದ್ರೆ 5 HP, 4 HP, 3 HP ಕೆಲಸ ಮಾಡುವಂಥ ಮಣ್ಣು ಹದ ಮಾಡ್ಬೋದು, ಹರಗಬಹುದು, ಜೊತೆಗೆ ಬೋದೇರ್ಸ್ಬೋದು. ಅಂದ್ರೆ ನಾವು ಬೀಜ ಬರ್ಬೇಕಂದ್ರೆ ಬೋದರ್ಸಕ್ಕೆ ಬರುತ್ತೆ. ಇಲ್ಲ ಬೀಜ ಇಟ್ಟ ಮೇಲೆ ಕಳೆ ನಿರ್ವಹಣೆಗೆ ಅದನ್ನ ನಾವು ಕಳೆ ನಿರ್ವಹಣೆ ಮಾಡ್ಬೇಕಂದ್ರೆ ಹರಗ್ಬೋದು. ಜೊತೆಗೆ ನೆಕ್ಸ್ಟ್ ಏನಂದ್ರೆ ಮಣ್ಣನ್ನು ಹದ ಮಾಡೋದು. ಅಂದ್ರೆ ನಾವು ದೊಡ್ಡ ದೊಡ್ಡ ಟ್ಯಾಕ್ಟ್ರಿ ತೊಗೊಂಡೋಗಿ ರೂಟಾವೇಟ್ರ್ ಯಾವಾಗ ಹಂಗೆ ಮಾಡ್ತೀವಿ ಹಂಗೆ ಮಾಡಿ ಮಣ್ಣನ್ನು ಹದ ಮಾಡ್ಕೊಂಡು ನಾವು ಬಿತ್ತನೆ ಮಾಡಲಿಕ್ಕೆ ಯೂಸ್ಫುಲ್ ಆಗಂಥದ್ದು. ಇದಕ್ಕೇನಂದ್ರೆ ಇಲ್ಲಿ ಕ್ಲಚ್ ಕೊಟ್ಟನ, ಆಫ್ ಆನ್ ಇಲ್ಲೇ ಕೈಯೇ ಕೊಟ್ಟನ. ಜೊತೆಗೆ ಇದು ಒಂದು ಒಳ್ಳೆ ಅಂದ್ರೆ ಏರ್ ಯಾವುದೇ ಕಾರಣಕ್ಕೂ ಅದರಿಂದ ಯಾವುದೇ ತೊಂದರೆ ಆಗಬಾರ್ದಂತ ಒಂದು ಎಕ್ಸ್ಟ್ರಾ ಏರ್ ಫಿಲ್ಟರ್ ಹೊರಗಡೆ ಇಟ್ಟಾರ. ಇದು ಬಂದು ಫ್ರಂಟ್ ರೋಟಾವೇಟ್ರ್ ಈಗಾಗಲೇ ಟ್ರೆಂಡ್ನಲ್ಲಿರುವಂಥ ಒಂದು ಮಿಷನ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ರೈತರಿಗೆ, ಅದು ಉತ್ತರ ಕರ್ನಾಟಕದ ಭಾಗದ ರೈತರಿಗೆ ಏಳು ಮಾಡಿಸಿದಂಥ ಒಂದು ಮಿಷನ್ ಅಂತಲೇ ಹೇಳ್ಬೋದು. ಇದು ಯಾವ ಥರ ಅಂದ್ರೆ ನಿಮ್ಗೆ ಒಂದು ಒಳ್ಳೆ ಗುಣಮಟ್ಟದ ಈ ನಾವು ಬೇರೆ ಬೇರೆ ದೂರದಿಂದ ತರಿಸ್ತೀವಿ, ಎಲ್ಲೆಲ್ಲೋ ಹೆಂಗೆ ತರಿಸ್ಬೇಕಂತಂದ್ರೆ ಇಲ್ಲೇ ನಾವು ಹಂಪಿ ಅಗ್ರೋ ಹೊಸಪೇಟೆಗೆ ಬಂದ್ರೆ ನಮ್ಗೆ ಒಂದು ಒಳ್ಳೆ ಗುಣಮಟ್ಟದ ಇದು ಸಿಗುತ್ತೆ. ಇದು ನೋಡಿದ್ರೆ 18 ಇಂಚ್ ಐತೆ. 18 20 ಇಂಚ್ ಅಂದ್ರೆ ನಾವು 2 ಫೂಟಿಗೂ ಮತ್ತು ಒಂದು 1.5 ಫೀಟಿಂದ ಈ ಥರ ಕಳೆ ನಿರ್ವಹಣೆ ಮಾಡಲಿಕ್ಕೆ ಬಳಸುವಂಥ ಒಂದು ಫ್ರಂಟ್. ಈಸಿಯಾಗಿ ಒಬ್ಬ ಹೆಣ್ಮಗಳಾಗಿರ್ಬೋದು, ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ನಾವು ಈ ಥರ ಹೊಡ್ಕೊಂಬರ್ಬೋದು. ಇದು 1 ಲೀಟ್ರಿಗೆ 1 ಎಕರೆಗಿಂತ ಹೆಚ್ಚಿಗೆ ಅಂದ್ರೆ 2 ಎಕರೆವರೆಗೂ ನಾವು ಕಳೆ ನಿರ್ವಹಣೆ ಮಾಡ್ಬೋದು, ಹರ್ಕೊಂಬರ್ಬೋದು. ಇದಕ್ಕೆ ಒಂದು ಒಳ್ಳೆ ಗುಣಮಟ್ಟದ ಏನಂದ್ರೆ ರಬ್ ಇದು ಬೆಲ್ಟ್ ಕೊಟ್ಟಿದ್ದಾರೆ. ಜೊತೆಗೆ ಒಳ್ಳೆ ಇವು ಫುಲ್ ಕಟ್ ಮಾಡಲಿಕ್ಕೆ ಬ್ಲೇಡ್ಗಳನ್ನ ಕೊಟ್ಟರೆ, ಜೊತೆಗೆ ಒಳ್ಳೆ ಒಂದು ಗುಣಮಟ್ಟ. ಬೇಕಾದ್ರೆ ಹೈಟ್ ಅಂದ್ರೆ ನಾವು ಎತ್ತರ ಇದ್ದವ್ರಿಗೆ ಹೈಟ್ ಹೆಚ್ಚಿಗೆ ಮಾಡ್ಕೊಳ್ಳೋಕೆ ಅಥವಾ ಕಡಿಮೆ ಮಾಡ್ಕೊಳ್ಳೋಕೆ ಆ ಥರ ಅಡ್ಜಸ್ಟ್ ಮಾಡೋಕ್ಕೆ ಫ್ಲೆಕ್ಸಿಬಲ್ ಆಗೈತಿ. ಜೊತೆಗೆ ಎಲ್ಲ ಎಕ್ಸ್ಲೇಟ್ರು ಆಫ್ ಆನ್ ಕೈ ಕೊಟ್ರೆ ಇದು ಒಂದು ರೈತರಿಗೆ ಒಂದು ಒಳ್ಳೆ ಯೂಸ್ಫುಲ್ ಉಪಕರಣ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇನ್ನೊಂದು ನಾವು ಉಪಕರಣ ತೋರಿಸ್ತೀನಿ. ಇದು ಬಂದು ಅಗ್ರಿಮೇಟ್ ಕಂಪ್ನಿಯವ್ರದ್ದು. ಇದು ಬಂದು ಕಪ್ ಕ್ರೆಡಿಟ್ನವ್ರದ್ದು. ಇದು 5 HP, 5.5 HP, 7 HP, 7 HP power weeder. ಇದು ಏನಂದ್ರೆ ಒಬ್ಬ ಒಂದು ದೊಡ್ಡ ಟ್ಯಾಕ್ಟ್ರಿ ಮಾಡೋ ಕೆಲಸನ ಒಂದು ಸಾಮಾನ್ಯವಾಗಿ ಒಂದು ಇಂಜಿನ್ ಮಾಡ್ಕೊಂಡು ಹೋಗುತ್ತೆ. ಇದು ಹರಲಿಕ್ಕೆ ಮತ್ತು ಮಣ್ಣು ಹದ ಮಾಡಲಿಕ್ಕೆ ಬಳಸುವಂತ ಒಂದು ಕಲ್ಟಿವೇಟರ್ ಅಂತ ಹೇಳ್ಬೋದು. ಇದು ಬೇಡ ಅಂದ್ರೆ ನಾವು ಹರಗ್ಲಿಕ್ಕೆ ಅಂತ ಹೇಳಿ ಕುಂಟಿ ಮಾಡ್ಕೋಬೋದು. ಅದು ಬೇಡ ಅಂದ್ರೆ ಈ ತರ ಬೋಧೇಸ್ಕೇಳಕ್ಕಂದ್ರೆ ಇದು ಎಷ್ಟು ನೋಡ್ರಿ ಯೂಸ್ಫುಲ್, ಒಂದಲ್ಲ ಎರಡಲ್ಲ, ಒಂದು ಸುಮಾರು 4ರಿಂದ 5 ಕೆಲಸ ಮಾಡುವಂಥ ಒಂದು ಇದು. ಇದು ಏನಪ್ಪಾ ವಿಶೇಷ ಅಂದ್ರೆ ಇದು ಒಂದ್ ಸೈಡ್ ಇದ್ರೆ ಇದಕ್ಕೆ ಎಕ್ಸ್ಟ್ರಾ ವಾಟರ್ ಫಿಲ್ಟ್ರೇಟರ್ನ ಜೊತೆಗೆ ವಾಟರ್ ಟ್ಯಾಂಕ್ ಇಟ್ಟು ಅದು ಇಂಜಿನ್ ಕೋಲ್ಡ್ ಆಗೋ ರೀತಿ ಮಾಡ್ಕೊಂಡಾರೆ. ಇದೇ ರೀತಿಯಾಗಿ ನಾವು ಸಾಕಷ್ಟು ಇವಕ್ಕೆ ಬೇಕಾಗಂತ ಸಾಮಾನುಗಳಂದ್ರೆ ಈ ಥರ ನೇಗಿಲು ಹಾಕೋಬೋದು, ಆಮೇಲೆ ಕುಂಟೆ ಹಾಕೋಬೋದು, ಜೊತೆಗೆ ಅವಕ್ಕೆ ನಾವು ಹಾಕಿರೋ ವೀಲ್ ತೆಗೆದು ಈ ವೀಲುಗಳನ್ನ ಬಳಸ್ಕೋಬೋದು. ನೋಡ್ರಿ, ಈ ಥರ ನಮ್ಗೆ ಯಾವ ಥರ ರೀತಿ ಬೇಕು ಆ ರೀತಿ ಅನುಕೂಲ ಆಗೋ ರೀತಿ ನಾವು ಮಾಡ್ಕೊಂಡು ಒಂದು ರೈತರಿಗೆ ಒಂದು ಯೂಸ್ಫುಲ್ ಆಗಂತ ಉಪಕರಣಗಳು. ಅದೇ ರೀತಿಯಾಗಿ ಸಾಕಷ್ಟು ಉಪಕರಣಗಳನ್ನ ತೋರಿಸ್ತೀನಿ ನಿಮ್ಗೆ. ಹುಲ್ಲು ಕಟ್ ಮಾಡ್ಬೇಕಾ ಅಥವಾ ಕಳೆ ನಿರ್ವಹಣೆ ಮಾಡ್ಬೇಕಾ, ಆ ಥರ ಪವರ್ ವೀಡರ್ಗಳು ಸಾಕಷ್ಟು ಅದಾವೆ, ಬ್ರಷ್ ಕಟ್ರ್ ಅದಾವೆ. 2 ಸ್ಟ್ರೋಕಿಂದ 4 ಸ್ಟ್ರೋಕ್ವರೆಗೆ ಸಿಗ್ತಾವೆ ನಿಮ್ಗೆ. 4 ಸ್ಟ್ರೋಕಿಂದು ಅದ್ರ ಬೇರೆ ರೇಟ್, ಮತ್ತು 2 ಸ್ಟ್ರೋಕ್ ಜೊತೆ ಜೊತೆಗೆ ಬೇರೆ ಬೇರೆ ಕಂಪನಿಗಳು ಅಗ್ರಿಮೇಟ್ ಆಗಿರ್ಬೋದು, ಫೋಟೋ ಟ್ಯೂನ್ ಫಾರ್ಚೂನ್ ಅವ್ರದ್ದು ಐತಿ, ಆಮೇಲೆ ಬ್ರಷ್ ಕಟ್ಟರ್ ಓಲೋ ಮ್ಯಾಕ್ ಐತ್ರಿ, ಓಲೋ ಮ್ಯಾಕ್. ಈ ಥರ ನಿಮ್ಗೆ ಯಾವ್ದು ಕಂಪನಿ ಬೇಕು ಆ ಕಂಪ್ನಿಯು ನಿಮ್ಗೆ ಬ್ರಷ್ ಕಟ್ಟರ್ ಸಿಗ್ತಾವೆ. ಜೊತೆಗೆ ಇಲ್ಲಿ ಸಿಂಗಲ್ ಬ್ಯಾಟ್ರಿ ಮತ್ತು ಡಬಲ್ ಬ್ಯಾಟ್ರಿ ಇರುವಂಥ ಸ್ಪ್ರೇಯರ್, ಬ್ಯಾಕ್ ಪಂಪ್ ನಾವು ಬಳಸಲಿಕ್ಕೆ ಅಂದ್ರೆ ಮ್ಯಾನ್ಯಲ್ ಆಗಿ ಬಳಸ್ಬೋದು. ಜೊತೆಗೆ ಬ್ಯಾಟ್ರಿ ಮುಖಾಂತರ ಅಂದ್ರೆ ಬ್ಯಾಟ್ರಿ ಯಾವಾಗ ಇದಾಗುತ್ತೋ ಅವಾಗ ಮ್ಯಾನ್ಯಲ್ ಆಗಿ ಬಳಸುವಂಥ ಅಂದ್ರೆ ಸ್ಪ್ರೇ ಮಾಡಲಿಕ್ಕೆ ಪಂಪ್ಗಳು ಸಿಗ್ತವೆ. ಹಾಗೆ 4 ಸ್ಟ್ರೋಕ್ 2 ಸ್ಟ್ರೋಕ್ ಇಂಜಿನ್ ಇರುವಂಥ ಪೆಟ್ರೋಲ್ ಪಂಪ್ಗಳು ಇವು ಸುಮಾರು ಅದು 20 ಲೀಟ್ರ್ ಇದ್ರೆ ಇದು ಬಂದು ಇದು 20 ಲೀಟ್ರ್ ಟ್ಯಾಂಕ್, ಆಮೇಲೆ ಅದು 20 ಲೀಟ್ರ್ ಟ್ಯಾಂಕ್. ಇವು ಕೂಡ ನಾವು ಸ್ಪ್ರೇಗೆ ಬಳಸುವಂಥ ಸಾಮಾನು. ಜೊತೆಗೆ ನಾವು ಹೊಲದಲ್ಲಿ ಏನೋ ಕಂಬ ಹಾಕಬೇಕು ಅಥವಾ ಬೇಲಿ ನಿರ್ಮಾಣ ಮಾಡಬೇಕು ಅಂತ ಸಂದರ್ಭದಲ್ಲಿ, ಅಥವಾ ತೋಟದಲ್ಲಿ ವಿದ್ಯುತ್ ಕಂಬ ಬಳಸಬೇಕಾಗಿರುತ್ತೆ, ಏನೋ ಬದಲಾವಣೆ ಮಾಡುವ ಅಂಥ ಸಂದರ್ಭದಲ್ಲಿ ನಾವು ತೆಗೆಯಕ್ಕಾಗಲ್ಲ. ಆ ಥರ ನಾವು ಇದನ್ನ ಬಳಸ್ಬೋದು. ಇದರಲ್ಲಿ 3 ವೆರೈಟಿ ಬಿಟ್ಟುಗಳನ್ನು ಕೊಟ್ಟರೆ ಇವು ನಮ್ಗೆ ಯಾವ ವೆರೈಟಿ ಬೇಕು ಆ ವೆರೈಟಿ ಬಿಟ್ಟು ಹಾಕ್ಕೊಂಡು ನಾವು ಮಾಡ್ಬೋದು. ಇದಂಕರಿ ಸದ್ಯ ನೀವು ಸಾಕಷ್ಟು ನನ್ನ ಚಾನಲ್ ಮುಖಾಂತರ ನಿಮ್ಗೆ ಪರಿಚಯ ಮಾಡಿಕೊಟ್ಟಂಥ ಒಂದು ಡ್ರಮ್ ಸೀಡರ್ ಅಂತಲೇ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ 2 ಟೈಪ್ ಐತಿ. ಒಂದರಲ್ಲಿ ಗೊಬ್ಬರ ಹಾಕ್ಬೋದು, ಒಂದರಲ್ಲಿ ಬೀಜ ಹಾಕ್ಬೋದು. ಇದು ಒಬ್ಬರು ತಳ್ಕೊಂಡೋದು ಸುಮಾರು 4ರಿಂದ 5 ಎಕರೆ ಹೊಲನ ಒಬ್ಬರೇ ಬೀಜ ಮತ್ತು ಗೊಬ್ಬರವನ್ನು ಎರಡೂ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇದು ಎಷ್ಟು ಲಾಭ ಐತಪ್ಪ ಅಂತಂದ್ರೆ ಒಟ್ಟ ಒಬ್ಬ ರೈತ 4 ಆಳು ಮಾಡೋ ಕೆಲಸನ, ಅಂದ್ರೆ 1 ಎಕರೆಗೆ 4 ಜನ ಆಳು ಮಾಡೋ ಕೆಲಸವನ್ನು ಒಬ್ಬನೇ ಒಬ್ರು ಮಾಡ್ಕೊಂಡು ಈ ಬೀಜ ಬಿತ್ತನೆ ಯಂತ್ರ ಮಾಡ್ಬೋದು. ಜೊತೆಗೆ ಇವೆಲ್ಲ ವುಡ್ ಕಟ್ಟರ್ ಆಗಿರ್ಬೋದು, ಆಮೇಲೆ ಚಾಪ್ ಕಟ್ಟರ್. ಈ ನಾವು ಸಾಮಾನ್ಯವಾಗಿ ವುಡ್ ಕಟ್ಟರ್ ಎಂಥ ಇದಾದ್ರೂ ಬಳಸ್ಬೋದು. ಬೇಕಾದ್ರೆ ಇದು ಒಳ್ಳೆಯ ರೇಟ್ನಲ್ಲಿ ನೀವು ಇಲ್ಲೇನಾದರೂ ಹಂಪಿ ಅಗ್ರೋ ಇದಕ್ಕೆ ಬಂದರೆ ನಿಮ್ಗೆ ಒಂದು ಆ ರೇಟ್ ತಿಳಿಸ್ತಾರೆ. ಜೊತೆಗೆ ಚಾಪ್ ಕಟ್ಟರ್ ಆಗಿರ್ಬೋದು, ನೀರೆತ್ತುವ ಯಂತ್ರ, ಇಂಜನ್ ಆಗಿರ್ಬೋದು. ಜೊತೆಗೆ ಈಗ ದೊಡ್ಡ ದೊಡ್ಡ ರೈತರಾಗಿರ್ಬೋದು, ಸಣ್ಣ ಸಣ್ಣ ರೈತರಾಗಿರ್ಬೋದು, ಇವತ್ತು ಸಾವಯವ ಅಂದ್ರೆ ಇವತ್ತು ನಾವು ನೋಡ್ಬೋದು, ನಮ್ಮ ಸರ್ಕಾರ ಈಗಾಗಲೇ ಹೇಳಕತ್ತೈತಿ, ಏನಪ್ಪಾ ಅಂತಂದ್ರೆ ಸಾವಯವ ಮುಖಾಂತರ ಬೆಳೀರಿ, ಆರೋಗ್ಯ ಕೆಡಕತ್ತೈತಿ, ಕ್ಯಾನ್ಸರ್ ಬರಕತ್ತೈತಿ, ಹಿಂಗಾಗಿ ರಾಸಾಯನಿಕ ಗೊಬ್ಬರಗಳು ಬಿಡ್ರಿ, ಆಮೇಲೆ ಯಾವುದೇ ಔಷಧಿಗಳನ್ನು ಸಿಂಪಡಣೆ ಮಾಡಬೇಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಹಿಂದಿನ ಹಳೆಯ ಪದ್ಧತಿಗೆ ನೀವು ಬರ್ರಿ ಅಂತಾರಲ್ಲ, ಅದಕ್ಕೆ ಯೂಸ್ಫುಲ್ ಆಗಂಥದ್ದು ಒಂದು ಇದು ಮಿಷನ್. ಇದು ಯಾವ ಥರ ಯೂಸ್ ಆಗುತ್ತಾ ಅಂತ ನೀವು ಕೇಳ್ಬೋದು. ಇದು ನಾವು ಸಾಕಷ್ಟು ಬಾಳೆ ಬೆಳೆದಿರ್ಬೋದು ಅಥವಾ ತೆಂಗು ಬೆಳೆದಿರ್ಬೋದು, ಬೇರೆ ಬೇರೆ ಗಿಡ ಗಂಟೆಗಳು ಬೇರೆ ಬೇರೆ ಬೆಳೆದಿರ್ಬೋದು. ಅವನ್ನೆಲ್ಲ ನಾವು ಕೊಳೆ ಹಾಕ್ಬೇಕಂದ್ರೆ ಭಾಳಷ್ಟು ದಿನಗಳ ಬೇಕಾಗುತ್ತೆ, ವಾರ ತಿಂಗಳ ಈ ಭಾಳಷ್ಟು ದಿನಗಳು ನಾವು ಕಳಿತೀವಿ. ಆದ್ರೆ ಇದು ಭಾಳಷ್ಟು ಈಜಿ ಏನಂದ್ರೆ ಇದರಲ್ಲಿ ನಾವು ಅಂಥವು ಯಾವುದಾದ್ರೂ ಗರಿಗಳಾಗಿರ್ಬೋದು, ಆಮೇಲೆ ದಿಂಡುಗಳಂದ್ರೆ ಬಾಳೆ ದಿಂಡುಗಳನ್ನ ಹಾಕಿದ್ರೆ ಅದು ಸಣ್ಣದಾಗಿ ಮಾಡಿ ಗೊಬ್ಬರ ಅಂದ್ರೆ ಸಣ್ಣ ಪುಡಿ ಮಾಡಾಕ್ತೈತಿ. ಅದನ್ನ ನಾವು ಕೆಲವೇ ಕೆಲವು ದಿವಸ ಅದನ್ನ ಸ್ವಲ್ಪ ಕೊಳೆ ಮಾಡಿ ಅದರಲ್ಲಿ ಎರೆಹುಳ ಗೊಬ್ಬರ ಕೊಟ್ರೆ ಒಂದು ಒಳ್ಳೆ ಯೂಸ್ಫುಲ್ ಆಗಂತ ಎರೆಹುಳ ಗೊಬ್ಬರ ಸಿಗುತ್ತೆ. ಇದರಿಂದ ರೈತನಿಗೆ ಡಬಲ್ ಆದಾಯ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವ ಥರಪ್ಪ ಅಂತಂದ್ರೆ ನಮ್ಮ ಹೊಲದಲ್ಲಿ ಬಿದ್ದಂಥ ಕಸದಿಂದ ರಸ ಮಾಡೋದು, ಕಸ ಇದ್ದದ್ದು ಕಸದಾಗ ಇರೋದಕ್ಕಿಂತ ಅದನ್ನ ರಸ ಮಾಡಿ ನಮ್ಗೆ ಒಳ್ಳೆ ಗೊಬ್ಬರ ಸಿಕ್ಕರೆ ನಾವು ಒಂದು ಒಳ್ಳೆ ಸಾವಯವ ರೈತರಾಗಿ ಯೂಸ್ಫುಲ್ ಆಗಂತ ಒಂದು ಮಿಷನ್. ಅದೇ ರೀತಿ ಚಾಪ್ ಕಟ್ರೆ ನಮ್ಮ ದನ ಕರುಗಳಿಗೆ ಇರ್ಬೋದು, ಕುರಿಮರಿಗಳಿಗೆ ಆಗಿರ್ಬೋದು. ಇವತ್ತು ನಾವೇನಂದ್ರೆ ಅವಕ್ಕೆ ಒಂದು ಇಡೇ ಮೇವು ಹಾಕಿದ್ರೆ ಕಟ್ ಮಾಡಿ ಬರೇ ಗರಿ ತಿಂದು ಹಾಳು ಮಾಡ್ತೀವಿ. ಆದ್ರೆ ಇದಕ್ಕೆ ಸಣ್ಣ ಸಣ್ಣ ಇದರಲ್ಲಿ ಪುಡಿ ಮಾಡಿ ಕೊಟ್ರೆ ಆಮೇಲೆ ಅದಕ್ಕೆ ಬೇಕಾಗುವಂಥ ಸೈಲೇಜ್ ಮಾಡೋಕ್ಕಾಗಲಿ ಒಂದು ಒಳ್ಳೆ ಗುಣಮಟ್ಟದ ಒಂದು ಚಾಪ್ ಕಟ್ರ್ ಅಂತ ಹೇಳ್ಬೋದು. ಇವು ಬರೀ ಇಷ್ಟೇ ಅಲ್ಲ, ಇಲ್ಲಿ ಸಾಕಷ್ಟು ಇನ್ನೂ ವೆರೈಟಿ ಇವು ಸಿಗ್ತವೆ. ಡ್ರೋನ್ ಮುಖಾಂತರ ಸ್ಪ್ರೇ ಮಾಡೋದಾಗಲಿ, ಆಮೇಲೆ ಡ್ರೋನ್ ಇಲ್ಲಿ ತರಬೇತಿ ಕೊಡೋದಾಗಲಿ, ಆಮೇಲೆ ಡ್ರೋನ್ ಸೇಲ್ಸ್ ಆ್ಯಂಡ್ ಮತ್ತು ಸರ್ವಿಸ್ ಎರಡೂ ಇಲ್ಲಿ ಸಿಗುತ್ತೆ. ಜೊತೆಗೆ ನೀವು ಡ್ರೋನ್ ಕಲಿತೀನಂದ್ರೆ ನೇರವಾಗಿ ಬಂದು ಕಲಿಬೋದು. ಜೊತೆಗೆ ಇಲ್ಲ ನಮ್ಮ ಡ್ರೋಣ ಬೇಕು ಅಂದ್ರೆ ನಿಮ್ಗೆ ಡ್ರೋನ್ ಕೊಟ್ಟು, ಡ್ರೋನ್ ಜೊತೆಗೆ ಬ್ಯಾಟ್ರಿ ಆಗಿರ್ಬೋದು, ಅದಕ್ಕೆ ಬೇಕಾದಂಥ ಏನೇನು ಅದಾವು ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಟು ಕೊಡುವಂಥ ವ್ಯವಸ್ಥೆ. ಅದು ಎಲ್ಲಪ್ಪ ಅಂದ್ರೆ ಅದು ವಿಜಯನಗರ ಜಿಲ್ಲೆ ಅಂದ್ರೆ ಹೊಸಪೇಟೆಯ ಹಂಪಿ ಅಗ್ರೋದಲ್ಲಿ ಬಿಟ್ರೆ ಮತ್ತೆಲ್ಲಿ ಸಿಗಲ್ಲ. ಈ ಎಲ್ಲ ಎಕ್ವಿಪ್ಮೆಂಟ್ಸ್ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಆಯಿತು ಮತ್ತು ಇದು.
ಏನು ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್, ಇದು ನಿಮಗೊಂದು 12,000 ಆಗ್ತದೆ ನೋಡಿ ಸರ್, ಇನ್ನೊಂದು ಸರ್. ಅಷ್ಟಿಗೆ ಗ್ಯಾಪ್ ಇದೆ.